ಇಲ್ಲಿ ಕಸಬರಿಗೆ ಐತಿ, ತಡಿ ಹೇಳ್ತಾನೆ ನಿನಗ. ಕಸಬರಿಗೆ ಕೈಯಾಗ ಹಿಡ್ಕೋ, ಹಿಡ್ಕೊಂಡ ಹೊಡಗ ನೀನು ಅವನ ಹೆಣ್ಣಿನ ಜನ್ಮಕ್ಕೆ ಹುಟ್ಟಿದ ಅನ್ಬಕ ಎಲ್ಲ ಹೆಣ್ಣಿನ ರೀತಿ ನಡತಿ ಎಲ್ಲ ಕಲ್ಕೋಬೇಕ.
ಏನ್ ಚಂದ ಜಾಡಿಸ್ತೀರಿ ನೀವು.
ಇದ್ರಲೆ ಹೆಂಗ್ ಹುಡುಕ್ಬೇಕ?
ಹಾ, ಹೆಂಗಂದ್ರ ಹಿಂಗದ, ಹಿಂಗ್ ಬಗ್ಗು ಹಿಂಗ್ ಹುಡುಗ. ಏನ್ ನಿಮ್ಮ ಅಪ್ಪನ ಗಂಟೆ ಏನು ಹೋಗಂಗಿಲ್ಲ. ಅದನ್ನೆಲ್ಲ ಯಾರ ನಿಮ್ಮ ಅಜ್ಜ ಮಾಡ್ತಾನ ಬಂದ?
<laughs> ತಂಗಿ, BP ಏರ್ಲಾಕೈತ್ ನಾನು.
ಹಾ,
ಇದ್ರಲೆ ಹುಡುಗೋದ? ನನಗಂತರೂ ಹುಡುಗಕ್ ಬರಂಗಿಲ್ಲ. ಇದ್ರಲೆ ನೀನ ಹುಡುಕ್ ತಗೋ.
ಏನಾಗ್ತದ ಮತ್ತ? ಅಲ್ಲ, ಇದನ್ನ ಕಸ ಹೊಡ್ಯಾಕ ಬರಂಗಿಲ್ಲ, ಯಾರಿಗ್ಯಾರ ಕಲಿಸಿ ಅಂತ ನಾ ಹಿಂಗ.
ನಂಗ್ ಬರಂಗಿಲ್ಲ ಹೊಡ್ಯಾಕ. ನೀನ ಹೊಡಿದಿತ್ತು ಹೊಡಿ.
ಪಕ್ಯ ಹತ್ತಿನ್ ಸೈಲ್ ಬಿಡುದು ಬೇಡ ಇವರೇ.
ಏನ್ ಮಾಡೋದ, ನಾವು ಮಾಡಿದ್ ನಾವು ಉಣ್ಬೇಕ. ಪೈಲಾರ್ದವ್ರು ಮಾಡಿದ ಹಿಂದಾಶಾರ ಉಣ್ತಾರೆ, ಈಗ ನಾವು ಮಾಡಿದ್ ನಾವು ಉಣ್ಬೇಕಾಕತಿ. ಇನ್ನೊಂದ್ ದಿವ್ಸ ಕೆಲಸ ಮಾಡ್ತಾನ, ಎಲ್ಲ ಹೇಳಿ ಕೊಡ್ತಾನ. ನಾಯಂತ್ರ ಇದ ಸಾಲಿ ಏನಾರ ಹಚ್ಚಿದಂದ್ರ ಒದಿಕ್ ಬೀಳ್ತಾನ ನೋಡ್
ಜಾಡ್ಸ.
ಉಡಿ ಬಾಬಾ.
ಏನ್ ಗೊತ್ತೈತ ನಿನಗ?
ಇದೇನ್ ಗೊತ್ತೈತ ಅಂತ ಕೇಳ್ರೆ ಏನ್ ಗೊತ್ತಿಲ್ಲ ಅದೇನಂತ.
ಹಾ, ಉರಿ ಹಚ್ತಾರ ನೋಡು ಒಲಿಗೆ.
ಅದೆಲ್ಲ ನಂಗ್ ಗೊತ್ತಿಲ್ಲ, ಅದನ್ನೆಲ್ಲ ಬೇಡ. ಹೆಂಗಾರು ಇಲ್ಲಿ ಕೆಲ್ಸಕ್ ಬಂದು ಈಗ ಸಾವ್ಕಾರ್ರಿಂತ ಹೋಗ್ಯಾರ ಒಂದ ಗ್ಯಾಸ ತಂದ್ ಕೊಡ್ರಿ ಅಂತ ಕೇಳವ್ರನ್ನ.
ಹಾ ಹ್ಮ್ ಹ್ಮ್
ಅದ್ರ ಮೇಲೆ ಮಾತ್ರ ಅಡ್ಗೆ ಮಾಡ್ಬೇಕು.
ನಾವು ಬಳಿ ಬಲಿ ತಲಿ ಓಡಿಸಿದಿಲ್ಲ. ಈಗ ಅದನ್ನ ಕೆಲಸ ಒಲಿ ಮ್ಯಾಲ ಅಡಿಗೆ ಮಾಡ, ಸಾವ್ಕಾರ ಕೊಡ್ತಾನಿಲ್ಲ ಗೊತ್ತಿಲ್ಲ. ನಮ್ಮಂತ ಬಡವ್ರು ಕೊಟ್ಟಾನ ಅವ.
ಕೊಡಂಗಿಲ್ಲ ಯಾಕ? ಒಂದ್ ಮಾತ್ ಕೇಳ್ರೆ ನಿಂಗ್ ಏನಾಗ್ತೈತಿ? ಎಲ್ಲ ನೀನ ಮಾತಾಡ್ತಿಲ್ಲ.
ಕೇಳ್ತಾನ ತೋ ಏನಂತ ನೋಡೋಣ.
ಹಾ,
ಇದು ಹಿತ್ತದ ಎಲ್ಲ ಮಾಜಿ ಕಾಲದವ್ರ ಇದನ್ನ ಯೂಸ್ ಮಾಡ್ತಾರೆ. ಈ ನಿಮ್ಮಂತಾರ ಬಂದ ಹಿತ್ತದ ಗೊತ್ತೇ ಇಲ್ಲ. ಹಾ, ನಗತಿಲ್ಲ.
ಹೌದಾ?
ಹಾ, ಹೇಳ.
ಏನ್ ಹಾ ಸಾವ್ಕಾರ ಊಟಕ್ ತಂದ್ ಕೊಡ್ತಾನಂತಿದ್ದ, ಯಾವಾಗ ತರ ಇನ್ನ ಅವ?
ತಂದು ಕೊಡ್ತಾನ ಮತ್ತ ಅದಕ್ಕಾಗಿ ನೀ ಅಡಿಗೆ ಮಾಡಕ್ ಕಲ್ಕೋತ ಯಾಕ?
ಅದ್ ಕರ್ಕೊಳಕ್ ಬರ್ತೈತಿ, ಇವಾಗ ಊಟ ಮಾಡಕ್ ಸಾಕಾಗೈತಿ ನನಗ.
ಇವತ್ತ ತಂದು ಕೊಡ್ತಾನ, ಈಗ ನೋಡ್ತಾನ. ಅಣ್ಣ, ನಾನು ಸಾವ್ಕಾರ 5 ಗಂಟೆಗೆ ಎದ್ದ ನೀರು ಹಾಸಾಕ ಹೋಗಣ ನಾನು ಬೆಳಿಗ್ಗೆ. ನಾನು ನೀರು ಹಾಸಾಕ ಹೋಗ್ತಾನೆ, ಈ ದನದೆಲ್ಲ ಉಸಾಬರಿ ಮಾಡ. ಹಾ.
ಇದಕ್ ಏನ್ ಹಾಕ್ಬೇಕ್ ನಾ. ಏ, ಅದ್ ಏನ್ ತಿಂತೈತಿ?
ಅದ ನಿನ್ನ ಕೈಯ ಮುಂದ ಉಪ್ಪು ಹಚ್ಕೊಂಡ ನಿನ್ನ ಕೈಯ ಇಡ ಅದ್ರ ಮುಂದ.
ಹಾ. ಕೈ ತಿತ್ತೈತಿ ಅದ?
ನೀ
ಏನಾರ ಬ್ಯಾರೆ ಏನಾರ ಏನ್ ತಿತ್ತೈತಿ ಅಂದ್ರ ಹೇಳಂದ್ರ ಕೈ ತಿತ್ತೈತಿ, ಕಾಲ್ ತಿತ್ತೈತಿ, ಇದನ್ನ ಹೇಳ್ಕೊತ ಕುಂಡ್ರಿ ನೀ ಬರೇ.
ಅಲ್ಲಿ ಮತ್ತೆ ದನ ಏನತ್ತಿತ್ತಾವ ನೋತಿತ್ತಾವ.
ಕಟಿಯೇ ಕಟಿ.
ಅಲ್ಲೇ ಮೂಲ್ಯಾಗ ನಾವು ಐತೆ, ಅದನ್ನ ಕೊರದ ದನ ಕುಗಿಯ ಅರೆವತ್ತೆದ್ದ ಹೆಂಡಿ ಕಸ ಮಾಡ.
ಹ್ಮ್.
ನಾ ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗಿರ್ತಾನ.
ಹ್ಮ್.
ಮತ್ ನಮ್ಮನ್ನ ದಗದ ಮಾಡೋದಕ್ಕ ಇಟ್ಕೊಂಡ್ ನಾನು ಗೌಡಿಲೆ.
ಸುದ್ದ ಅಲ್ಲ, ಅದನ್ನ ಮಾಡುವಾಗ ಅದು ಕಾಲ್ ಎತ್ತಿ ನಾನು ಜಾಸ್ತಿ ಒದ್ದಿತ್ತಂದ್ರ ಹೊಳ್ ನಮ್ಮ ಅಣ್ಣನ ಮನೆಗೆ ಹೋಗ್ಕನ್ನ.
ನಿಮ್ಮ ಅಣ್ಣನ ಮನೆಗೆ ಹೋಗಿ ಅಲ್ಲೇನು ಸಗಣ ತಿನ್ನಕ್ ಹೋಗ್ತೀನಿ?
ಹ್ಞೂ ಮತ್ತ. ಏ, ಅಲ್ಲಿ ಯಾಕೆ ಶಗ್ನ ತಿನ್ಲೇನ? ನಮ್ಮ ಅಣ್ಣ 10 ಮಂದಿಗೆ ಊಟ ಹಾಕ್ತಾನ, ನನಗ್ ಶಗ್ನ ತಿನ್ಸ್ತಾನ ಅವ?
ಇಲ್ಲ ಅಂದ್ರ ಕಾಲ ಆಕ ಜಾಡಿಸಿ ಒದ್ದಿತೈತ್ಲ, ಎಲ್ಲಾರ ಅದ ಕಾಲಿಗೆ ಸಗಣ ಆತು ಬಡ್ಕೋತಲ್ಲ, ಅದಕ್ಕೆ ಬಡ್ಕೊ ಬರಾಕ ಅಲ್ಲಿ ಹೋಗ.
ಹ್ಮ್. ಬರೇ ಇದ ಆತೇಳಿ ಬರೇ ಊಟ ಊಟ ಮಾತಾಡ್ದ ಆತ.
ಅದು ಬೇಜಾರು ತಿಳ್ಕೊಬೇಡ. ಹಾ ಅಣ್ಣ, ನಿನ್ನೇನ ಹರವತ್ತೆದ್ದ ಹೆಂಡಿ ಬಿಡಾಕ ಹಚ್ಚೋದಿಲ್ಲ ಅಣ್ಣ.
ಹ್ಮ್.
ನಾಟಕ ನನಗೆ ಸಾಕು, ಚಲೋ ಹಂಗಟ್ ಅಡಿಗೆ ಮಾಡಿ ಹಾಕ ಅಣ್ಣ.
ಹ್ಮ್.
ಅಟ್ಟಿಗೆ ಅದಕ್ಕೆ ಸುತ್ಕೋತೆ ಗುಂಪಾಕ. ಹಾಂ,
ಆತ ಶನಿದಿ ಹೋಗಿ ಎದ್ದು ಹೋಗ, ಆ ಸಾವ್ಕಾರ ಊಟ ತಂದಿಲ್ಲ ಫಸ್ಟ್ ನೋಡೋಗ.
ಕೆಂಪು ಎಟ್ಟಾರ ಹೊಟ್ಟೆ ಹಸ್ದೈತೆ ಅಂತ ನಾನಿಂದ. ಅಲ್ಲ ಕೆಂಪೆ, ಇದೇ ಈಗ 4 ಬಜ್ಜಿ ತಿಂದಿ ಅಲ್ಲಿ ಹಾದ್ಯಾ ಬರ್ತನಾಗ
ಅಚ್ಚಾ.
ಹ್ಮ್.
ಕೊಡಿಸ್ಕೊಟ್ಟನ, ಮತ್ತೆ ಎಡೋಟ್ ಹೊಟ್ಟೆ ಹಸದೈತಿ ನಿಂದ.
ಆ ಬಜ್ಜಿ ಎದಕ್ ಆಗುದ? ನಾ ಏನೇನ್ ತಿಂತೇನಂದ್ರ
ಏನ್ ತಿಂತಿಪ್ಪ?
ನನ್ಗ ಪಾನಿಪುರಿ ಬೇಕ, ಆಮೇಲೆ ಬೇಲ್ಪುರಿ ಬೇಕ, 65 ಬೇಕ, ಆಮೇಲೆ ರೈಸ್ ಬೇಕ,
ಹಾಂ, ಎರಡು. ಹಾಂ ಹಾಂ,
ಹಕ್ಕ್ಯಾ ಹತ್ತಿನ್ ಸೈಲ್ ಬಿಡುದು ಬೇಡ
ಇಷ್ಟೆಲ್ಲ ಬೇಕು ನನಗ.
ಇಷ್ಟೆಲ್ಲ ತಿಂದು ದಗದ ಏನು ಮಾಡ್ತೀನಿ ನೀನ?
ಈವರೆಗೆ.
ನಾಳೆಯಿಂದ ಮಾಡ್ತೀನಿಲ್ಲ, ನಾಳೆಯಿಂದ ನಂದ ಐತಿ.
ಆಗ ನೋಡಿ ನಾನು ಅದೊಂದು ಕೊಡ ಎತ್ಕೊ ಬರಾಕ ಆವತ್ ನೀನು.
ಹ್ಮ್.
ಹಿಂಗ ಚಾರಿ ಚಾರಿ ತಿಂದ ತಿಂದ ನಿಮ್ಮಂತಾರ ಹಿಂಗಾಕಾರ ಒಂದು ಕೊಡ ಸರಿ ನೀವು
ಹ್ಮ್.
ಏನ್ ಚಂದ ಜಾಡಿಸ್ತೀರಿ ನೀವು.
ಗಾಂಗ್ 4 ರೊಟ್ಟಿ ಕಲಿಸಿ ಬಡದ ಐತಲ್ಲ,
ಹ್ಮ್.
ಎದ್ರ ಹತ್ತ ಕೊಡ ಅಲ್ಲ, ಹತ್ತ 4 4 ಕೊಡ ಹೊರತಿ.
ಹೌದು.
ಹಾ, ಹತ್ತ ಚಾರಿ ಚೀರಿ ತಿನ್ನೋದ್ ಬಿಟ್ಟ ಕಾಮಗ ಮಾಡಿ ಮನ್ಯಾಗ ತಿಂದ್ರ ಅವನವನ ಗಟ್ಟಿ ಮುಟ್ಟಾಕೈತಿ ಮನುಷ್ಯ.
ಆಯ್ತು, ನೀನ ಹೇಳಾಕತ್ತಂದ್ರ ಈಗ ಹಗಲಿ ಬಂತು ರಾತ್ರಿ ಹೋತು, ಯಾವ್ದು ಒಂದು ಗೊತ್ತಾಗಲ್ಲ ನನ್ಗ. ಅಪ್ಪ ಇಲ್ಲ ಸಾವ್ಕಾರ ಊಟ ಕೊಟ್ಟು ಕಳ್ಸ್ಯಾನಿಲ್ಲ ನೋಡ್ ಮಾರಯ್ಯ.
ಆತು, ಟೈಮ್ 6 ಗಂಟೆ ಆತು.
ಹಾ, ನೋಡ್ಬಿಡು ಹೋಗ್ ಫಸ್ಟ್ ಶನಿಗಳು.
ಹೋಗ್ ನೋಡು.
ಅಲ್ಲ, ನನ್ ಗಂಡಗ ಇಷ್ಟೆಲ್ಲಾ ಒದರಾಡ್ತೇನ ನಾನ, ಪಾಪ ಅದ್ ನಂಗೆ ಏನೋ ಗೊತ್ತಾಗಲ್ಲ ಅಂತ ಹೇಳಿ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಎಲ್ಲಾ ಹೇಳ್ಕೊಡತೈತಿ. ಮತ್ ಹೊಳ್ಳಿ ಕಸಾನು ಹೊಡಿತ.
ತಂಗಿ, BP ಏರ್ಲಾಕೈತಿ ನಾನು.
ಈಗ ಹೊಳ್ಳಿ ಊಟ ತರೋಗನತ್ಲೇ ಊಟ ತಗೊಂಡ್ ಬರ್ತಾನಂತ ಹೋತ. ಸುಳ್ಳ ಒದರಾಡ್ತಾನ ನೋಡ್ ನಾ.
I love you Prakash.
ಗಂಡ ಹೋತು, ಇನ್ ಯಾವಾಗ ಬರ್ತೈತಿ ಅಂಬಲ. ಬರ್ಲಿಗಪ್ಪ ಮಠ ಏನಾರ ಮಾಡೋಣ.
ಸಣ್ಣ ಸಾವ್ಕಾರ ಹೋಗ್ಬರಾತ ಊಟ ಹೋಗ್ಬಂದು ಕೊಡ್ತಾನ.
ಹ್ಮ್ ಆಯ್ತು, ಕುಂದ್ರ.
ಮತ್ತೇನಪ್ಪ ಏನು ಮಾಡತ್ತೀರಿ?
ಏನು ಸಾವ್ಕಾರ ಬಂಡಿ ಬಾಡಿ
ಹಾಂ, ಎಲ್ಲ ನೀವು ಮಾಡಿದ್ರಿ ಬಿಡಂತ. ಹಾಂ, ತೋರಿ ಹಂಗಾರ ಊಟ ಮಾಡ್ರಿ.
ಹಾಂ
ಊಟ ಮಾಡಿ ಆರಾಮ್ ಮಕ್ಕೋರಿ ಹಂಗಾರ.
ಹಾಂ
ನಾಳೆ ಮತ್ತೆ ನೋಡಾಕ ಬರ್ತಂತ.
ಹಾಂ ಹಾಂ.
ಸರಿ, ನಾನು ನಡೀಲಿ ಹಂಗಾರ.
ಸಾವ್ಕಾರ ಅಂತ ಊಟ ಕೊಟ್ಟು ಹೋದ. ಊಟ ಊಟ ಅನ್ನತಿದ್ದಿ, ಬಿಚ್ಚ ಊಟ ಮಾಡ.
ಚಲೋ ಆತಪ್ಪ, ಅವಾಗಿಂತ್ರ ಹಸುವಾಗಿತ್ತು.
ಹಾಂ
ಪೂರಾ ಐಟಮ್ಗಳು
ಹಾಂ.
ಊಟ ಅಂತೂ ಚಲೋ ಭಾಳ ಐತಿ.
ಊಟ ಚಲೋ ಆಯ್ತು. ಸಾವ್ಕಾರ ಅಡಿಗೆ ಚಲೋ ಮಾಡಿ. ಆಯ್ತು, ಇವ್ನು ತೆಗೆದು ಇಡು ಅಟ್ ಮಕ್ಕೋನು. ಮಕ್ಕೊಂದು ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೇಳ್ಬೇಕು ಡೌಟ.
ಆಯ್ತಾ.
ಹಾಂ, ಹೊರಗೆ ತೆಗೆದಿಡ.
ಇದ್ರು ಮಕ್ಕೋದ ನಮ್ಮ ಅಣ್ಣನ ಮನ್ಯಾಗ ಗಾದಿ ಮ್ಯಾಗ ಮಕ್ಕೋತೀನಿ. ಏನ್ ಮಾಡೋದ, ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡು ಅಂದ್ರ ಕಷ್ಟಾನು ಬರ್ತೈತಿ, ಸುಖಾನು ಬರ್ತೈತಿ. ಮತ್ತೇನ್ ಮಾಡೋದ, ನನ್ನ ಗಂಡನ್ಕಿಂತ ಏನ್ ಹೆಚ್ಚಿಂದೈತಿ? ಅವ್ನ ಪ್ರೀತಿನೇ ದೊಡ್ಡದ ನನಗ. ಇರ್ಲಿ ಮಕ್ಕೋನು, ಏನಾರ ಅಡ್ಜಸ್ಟ್ ಮಾಡ್ಕೊಂಡ್. AC ರೂಮ್ನ್ಯಾಗ ಏನಾರ ಸುಖ ಇರ್ತೈತಿ? ಸುಮ್ಮ ಇಲ್ಲೇ ಬಡ್ರ ಮನಿ ಅಂತೇಳಿ ಇಲ್ಲೇ ಪ್ರೀತಿ ಅಂತದೆಲ್ಲ ಹೆಚ್ಚಿರ್ತೈತಿ. ಏನ್ ಮಾಡುದ? ಏನಿಲ್ಲ ಮಕ್ಕೋ, ಎಲ್ಲಿ ಹೋಗಿದ್ದಿ? ಹಾ,
ಏನು AC ರೂಮ?
ಅದೆಲ್ಲ ಏನಿಲ್ಲ ಮಕ್ಕೋ. ಬೆಳಿಗ್ಗೆ 8 ಗಂಟೆಗೆ ಕೇಳ್ಬೇಕು ನೀನ? 5 ಗಂಟೆಗೆ ಕೇಳ್ಬೇಕು.
5 ಗಂಟೆ.
ಈಗ ಸುಮ್ಮ ಮಕ್ಕೋ, ನಂಗಂತ್ರು ನಿದ್ದೆ ಬರತೈತಿ. ನಾ ನಿದ್ದೆ ಹೊಡಿತಾನ ಶಿಸ್ತ. ಸಾವ್ಕಾರ ಕೊಟ್ಟು ಕಳ್ಸಿದ್ದ ಜಗ್ಗಿ ತಗೀನಿ. ಇನ್ನತ್ರು ನಾ ಮಕ್ಕೋತನು. ಬೀಳ್ತೀವ ಇನ್ ಹಿಂಗ ಕುಂಡಿರ್ತೀವಿ ನೋಡು.
ಆಯ್ತು, ನನಗೂ ಯಾಕೋ ಬ್ಯಾಸರ ಬಂದೈತಿ. ಬೀಳು. ಏ ತಲೆ ನನಗೆ
ಎಲ್ಲಿದ ದಿಂಬು ಇಲ್ಲ ಏನೂ ಇಲ್ಲ, ಸುಮ್ಮ ಮಕ್ಕೋ. ನೀ ತಂದಿಟ್ಟಿ ಇಲ್ಲ. ನಾಳೆ ಒಂದ್ ಮಾತು ಕೇಳಿ ನೀ ಇಲ್ಲಿ ಸಾವ್ಕಾರನ್ ಕಡೆ ಹೋಗ, ನನಗೊಂದ್ ದಿಂಬು ಬೇಕ್ರಿ ಅಂತ ಹೇಳಿ ನೀನ. ಈಗ ಗಪ್ಪ ಮಕ್ಕೋ ನೋಡ್. ಮತ್ ನನ್ ಹೊಳ್ಳಿ ಕರೀದಿ ನೋಡು, ಒದ್ದಿತನ್ ಮತ್.
ನಾನು ಹೇತಿ ತಂದಿರ, ನಿನ್ನ ಹೇತಿ ತಂದಿರ ಕೇಳಿ ನಾ ಏನು.
ನನಗೆ ತಲೆಮುಂಗಿಲ್ಲ, ನಿದ್ದೆ ಹತ್ತಲ್ಲ. ನೀ ಯಾರ ಇಟ್ಕೊಂಡೀಯ?
ಜಾಸ್ತಿ ಓದಿತನ.
ಏನ್ ಒಯ್ತೆ? ಕೊಡ ಮಾತ ಕೊಡ ಮಾತ ಯಾಕನ ಕೊಡೋ ನೋಡ್ ಮತ್ತೆ.
ಯಾವ್ದು ಹೋಗ್.
ಅಲ್ಲಿ ಹೋಗ, ಬೇರೆ ಆಕಿನ ತರ್ಕೊ ನೋಡ್ ಮತ್ತೆ. ಅಲ್ಲ, ಮತ್ತೆ ತಲೆ ಮುಗ್ ಕೊಡು ನನಗೆ.
ಈ ಗಪ್ ಮಲ್ಕೋರೋ ದೇವ್ರ, ನಂಗತ್ರ ನಿದ್ದೆ ಬಂದೈತಿ. ಹೊಳ್ಳಿ ಏನಾರ ಕರ್ದಿ ನೀನ್ ಜಾಸ್ತಿ ಓದಿರ್ತಾನ ನಮ್ಮ ಮತ್.
ಕಾಯಿ ಹೋಯ್ತು. ಆಯ್ತು ಮಾರ, ನನಗೂ ರಾತ್ರಿ.
ಆಯ್ತಾ? ಹ್ಮ್
ಹೋಗಿ
ಹ್ಮ್ ಹ್ಮ್ ಹ್ಮ್. ಏ, ಇನ್ನ ಏನ್ ಮಾಡತ್ತಿ? ನಾ ಜಳಕ ಮಾಡಿ ಬನ್ನಿ ರೆಡಿಯಾಗಿ. ನಿಂಗೂ ನೀರ್ ಕಾಸಿನಿ, ಹೋಗಿ ಜಳಕ ಮಾಡೋಗ್.
ಆಯ್ತು. ವಾಹ್, ಜಳಕಂತೆ ಆತು, ಫ್ರೆಶ್ ಆದ್ನ್ಯಾ.
ಹ್ಮ್.
ಹೊಲಕ್ಕೆ ಹೋಗಿ ಬರ್ತಾನ. ಸಾವ್ಕಾರ ನೀರು ಹಾಸಿ ಬನಾತಾನು. ಇಲ್ಲಿ ಅದಟ್ಟ ಕೆಲಸ ಡೌಟ್ ಮುಗಿಸುವ. ಬೇಕಾರೆ ಕುಂದಿರ್ತೇನೆ ನೋಡಿ ಹಿಂಗೆ ಮಿಕ್ಕಿ ಮಿಕ್ಕಿ.
ಕುಂದ್ರಾಗಿಲ್ಲ, ಎಲ್ಲ ನೀನೆ ಹೇಳಿದಿ.
ಹಾಂ, ಮುಂದಿನ ಪುರಾಣ ಓದ್ ಬೇಡವಾ, ನೀನು ಮುಂದೆ ಸಾಗು.
ಅದನ್ನ ಕೆಲಸ ಮಾಡ್ಕೋತನ. ಹಾ, ಹೋಗ್.
ಇಷ್ಟ ಅಲ್ಲ ನಿಂದು.
ಚಲೋ ಅರ್ಥ ಮಾಡು.
ಹ್ಞೂ, ಗೊತ್ತಾಕತಿ, ನೀ ಮಾತಾಡೋ ಒಳಗೆ ಗೊತ್ತಾಕತಿ ನನಗೆ. ಜೊತೆ ಗೌಡತ್ತು ಬಂದ್ರೆ ಹುಷಾರ, ಇಲ್ಲಿ ಯಾರು ಒಳಗೆ ಕರ್ಕೊಕ್ ಹೋಗ್ಬೇಡ. ಹಾಂ ಹ್ಞೂ, ಓಕೆ, ನಾವು ಆಯ್ತು ಉಗಿ.
ಹೋಗಿದ್ದನ್ ಹೋಗಪ್ಪ, ಎಷ್ಟ್ ಹೇಳ್ತಿ?
ಹಾಂ, ಮಾತು
ಹೇಳಿದ್ರ ಹೇಳ್ತ.
ಆಯಿತು, ನಾನು ನೀರು ಹಾಕಿ ಬರ್ತೀನಿ.
ಯಪ್ಪ, ಇವಕ್ ಹೆಂಗ್ ಹೋಗಿದ್ದು ದೇವ್ರ. ಇಷ್ಟು ದೊಡ್ಡದ ಹೆಂಗ್ ಹೋಗಿದ? ಬಂದ್ ಅವನ ಹಾಕೋಲಿ.
ಈ ಗೌಡನ ಕಣ್ಣಾಗ ರಗಡ್ ಹುಡುಗಿಯರು ಭೇಟಿಯಾರು, ಈಕಿ ಹಂಗ ನನ್ನ ಕಣ್ಣಾಗ ಯಾವ ಹುಡುಗಿಯರು ನಿಂತಿಲ್ಲ. ಈಕಿ ಮ್ಯಾಲ ನಾ ಮನಸ್ಸು ಮಾಡಿ ಅನ್ಬೇಕ, ಹಣ್ಣು ತಿನ್ನದಾರ್ದೆ ಬಿಡು ಮಗನ ನಾ ಅಲ್ಲ.
ಏನ್ ಮಾಡತ್ತೀವ?
ಬರ್ರಿ ಸಾವ್ಕಾರ, ನಮಸ್ಕಾರ, ಕುಂದ್ರ ಬರ್ರಿ.
ಏನಿಗೆ ನಿನ್ ಗಂಡ?
ನನ್ ಗಂಡ ಇಲ್ಲೇ ಹೊಲಕ್ ಹೋಗೋಣಂತ ಹೋಗ್ಯಾನ್ರಿ.
ನೋಡ್ಕೊಂಡ್ ಊರ್ ಕಡೆ?
ಹಾ, ಹೋಗತ್ತನ್ರಿ.
ಹೊಲಕ್ ಹೋಗ್ಯಾನ?
ಹಾ, ಹೊಲಕ್ ಹೋಗಿದಾನ.
ನೋಡ್ಕೊಂಬ ಅಂತ ಹೇಳಿದಿಲ್ಲ ಅವಂಗ?
ಹಾ, ಹೇಳ್ತೇನ್ರಿ. ಏನ್ರಿ ಸಾವ್ಕಾರ, ಈ ಕಡೆ ಬಂದಿರಿ?
ಹಂಗ ಕೆಲ್ಸ ಹಂಗ ನೋಡ್ಕೊಂಡ್ ಹೋಗತ್ ಬಂದಿನಿ. ದನಗಳು ಪನಗಳು ವ್ಯವಸ್ಥೆ ನೋಡಾಕತ್ ಬಂದಿನಿ.
ಹಾ. ಹೌದಾ?
ಏನ್ ದನಗಳ ವ್ಯವಸ್ಥೆ ಮಾಡತ್ತಿರ್ಲ ಮತ್ತ?
ಹಾ, ಮಾಡಿದ್ರಿ ಗೌಡ್ರ, ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ಲ.
ಏನ್ ಹಿಂಡಾತವ?
ಹಾ, ಹಿಂಡತಾವ್ರಿ.
ನಿಗತ್ತು ಸಾಯಂಕಾಲ ಹಾಲು ತೊಗೊಂಬ ಅವಂಗ ನಿನ್ ಗಂಡಗ.
ಹಾ, ಹೇಳ್ತೇನ್ರಿ. ನನ್ ಗಂಡ ಬಂದಂದ್ರ ಅದ್ನ ಪೈಲ ಹೇಳ್ತೇನ್ ತಗೋರಿ ನೀವ್ ಹೇಳಿದ್ದಾನ.
ಆ ಸಂಜೆ ಆತು ಊಟ ಆತು ತಂದು ಕೊಡತ್ತನ್ವ?
ಹಾ, ಕೊಟ್ಟಿದ್ರಿ.
ಎಮ್ಮಿಗೆ ಏನೋ ಹಗ್ಗ ಹಚ್ಕಟ್ಟದ ಹಾದಾಡ್ತಾವ.
ಹಾ ಹಾ, ಆಯ್ತ್ರಿ.
ನಿನ್ ಗಂಡ ಬಂದ್ಕೊಂಡು ಹೇಳ.
ಹಾ, ಹೇಳ್ತೇನ್ರಿ.
ನಿನ್ನೊಂದ್ ಮಾತು ಕೇಳ್ಬೇಕು ಮಾಡಿ ನಾನು.
ಏನ್ರಿ ಸಾವ್ಕಾರ, ಹೇಳ್ರಿ.
ನಿನ್ ಗಂಡನಂತೂ ಮುಂದೆ ಹೇಳ್ಬೇಡ.
ಹಾ ರೀ.
ಹ್ಮ್.
ಹಾ.
ಯಾಕೆ ಚಂದ ಇದೆ, ನನಗ ಒಂಥರ ಕಣ್ಣಾಗ ಕುಟ್ಟಿದಂಗ ಆಗತಿ. ಅಂತ ಬಡವನ್ ಯಾಕೆ ಮದ್ವಿ ಮಾಡ್ಕೊಂಡ್ ಬಂದಿನ?
ಸಾವ್ಕಾರ, ಒಂದ್ ಮಾತ್ ಹೇಳ್ತೇನ್ ಕೇಳ್ರಿ. ನಾವುನ ಅಂದ ಚಂದ ನೋಡಿ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಿಲ್ರಿ. ಅವ್ನ್ ಒಳ್ಳೆ ಮನಸ್ ನೋಡ್ಕ್ಯಾರ ಅವ್ನ್ ಬೆನ್ ಹತ್ತಿ ಬಂದೇನ್ರಿ.
ನಾ ಅದೆಲ್ಲ ಬಿಡು, ನಿನಗೊಂದ್ ಮಾತು ಹೇಳ್ಬೇಕು ಮಾಡಿ ನಾ.
ಹೇಳ್ರಿ.
ಈ ಊರ್ ಗೌಡ ಅದನ್ನ ನೀ ನಾನು ಹಿಂಬಾಲಿ ಬಾ, ಇದಕ್ ನೀನ ಎಲ್ಲಾ ಮಾಲಕ್ ತರ್ತಿ, ರಾಣಿ ತರ ನೋಡ್ಕೋತೀನಿ ನೀನು, ಬಾ.
ಏ ಸಾವ್ಕಾರ, ಏನ್ ಮಾತಾಡತ್ತೀನಿ? ಮಾತಿನ ಮೇಲೆ ನಿಗಾ ಇರ್ಲಿ. ಇದೇನಾರ ನನ್ ಗಂಡ ಗೊತ್ತಾರ ನಿನ್ ರುಂಡಾನ ತೆಗಿತಾನ.
ಆ
ನೀನ ಈ ಊರಿಗೆ ಸಾವ್ಕಾರ ಇರ್ಬೋದ, ನನಗಲ್ಲ.
ಇದಕ್ಕೆ ಈ ಊರಿಗೆ ಗೌಡ್ತಿ ನೀನ ಹಾಕಿ ಬಾ, ಅದ್ನೇ ಮಾಡ್ತಿ. ಆ ಬಡವನ್ ಬಿಟ್ಟು ಬಾ. ಸಿಕ್ಕಾಪಟ್ಟಿ ಎಲ್ಲ ಆಸ್ತಿ ಐತಿ, ಎಲ್ಲ ನೀನ ಮಾಲೀಕ್ ತರ್ತಿ, ಬಾ.
ಏ ಸಾವ್ಕಾರ, ಈ ಮಾತ್ ಏನಾರ ನನ್ ಗಂಡನ ಕಿವಿಗೆ ಏನಾರ ಬಿತ್ತಂದ್ರ ನೀನ್ ಅಡ್ಡಡ್ಡ ಸಿಗದ್ ಹಾಕ್ತಾನ. ನೀನ ಇರಾಗ ನಮ್ಗ ಆಸರೆ ಕೊಡ್ತಾನ ಅಂದಿದ್ಕ ಇಲ್ಲಿ ಬಂದ್ ಉಳ್ದು ನಾವ. ಆಳ್ನ ಯಾವತ್ತು ಕೀಳಾಗಿ ನೋಡಕ್ ಹೋಗ್ಬೇಡ.
ಅಲ್ಲ, ಆ ಬಡವ ಬಿಕಾರಿನ ಕರ್ಕೊಂಬಂದ್ ನನ್ನ ಮನ್ಯಾಗ ಇದ್ದ ಕಿಶಿಂದ ನನಗ ಹಿಂಗ್ ಮಾತಾಡ್ತಿ?
ಏ ಗೌಡ, ಕೈ ಬಿಟ್ ಮಾತಾಡ, ಇಲ್ಲಂದ್ರ ಕಾಲಾಗಿನ್ ಚಪ್ಪಲ್ ಹರಿಯೋಂಗ್ ಬಡಿತೇನ.
ನೀನ್ ಇವತ್ತು ಇಷ್ಟಕ್ಕೆ ಬಿಟ್ಟು ಹೋಗೋಣ, ನೆಕ್ಸ್ಟ್ ಟೈಮ್ ಬಂದ್ ನೋಡ್ಕೋತಾನ ನೀನು.
ಏ, ನಮ್ಮ ಅಣ್ಣ ನಮ್ ಊರಾಗ ಇಡೀ ಸಾವ್ಕಾರ ಅದಾನ. ಅಂತವನ ನನ್ ಗಂಡ ನನ್ಗೇನಾರ ಅಂದ್ರ ಬಿಟ್ಟಿಲ್ಲ, ಇನ್ನ ನಿನ್ನ ಬಿಡ್ತಾನು?
ಗೌಡ್ನ ಈ ಊರ್ ಗೌಡ್ನ ನೋಡುನು, ನೆಕ್ಸ್ಟ್ ಟೈಮ್ ಬಂದ್ ನೋಡ್ಕೋತೀನಿ.
ನೀನ ಇಡೀ ಊರಿಗೆ ಸಾವ್ಕಾರ ಇರ್ಬೇಕ, ಅದ್ರ ನನ್ ಗಂಡಂದ್ ಏನಾರ ಕೇಳ್ತಂದ್ರ ನೀನ ಬಾಯ್ ಮೇಲ್ ಬರಳ್ ಇಟ್ಕೋತಿ.
ನೋಡ್ಕೋತೀನಿ ಒಂದ್ಸಲ, ನೆಕ್ಸ್ಟ್ ನೋಡ್ಕೋತೀನಿ, ಬರ್ತೀನಿ.
ಏ ಸದಾ ಹಾಕೊಂಡು ಏನ್ ಮಾಡತ್ತಿ ಒಳಗ?
ಹಾ, ಡ್ಯಾನ್ಸ್ ಮಾಡತ್ತೇನ್, ಬರ್ತೀಯೇನ?
ಬರ್ತಾನ ಮತ್ ಬಂದಲ್ಲ.
ಇದ ಅದ್ ಬರೀ ನಿಂದ.
ಹಿಂಗ್ಯಾಕ್ ಸಪ್ಪಗಾಗಿದೆ?
ಅಲ್ಲ, ನನ್ ಗಂಡ ಏನಾರ ನೋಡ ಹೇಳುದ ಬೇಡಪ್ಪ.
ಯಾಕೆ ಹಂಗೆ ಗುಣಾಲತ್ತಿ ಏನ?
ಏನಿಲ್ಲ.
ಆಯ್ತು, ಊಟಕ್ಕೆ ಮಾಡ, ಟೈಮ್ ಎಟ್ಟಾತ?
ಹಾ.
ಬ್ಯಾಡ ಮತ್ತೆ ಚಂಜನಕ್ಕೆ ಹೊಲ್ದಾಗ ಕೆಲಸ ಮಾಡಿ.
ಕೈಕಾಲ್ ತಕೊಂಡ್ ಬಾ, ಊಟಕ್ ರೆಡಿ ಮಾಡ್ತಾನ ಮಾಡಕ್ಕೆ ಅಂತ.
ಹ್ಞೂ.
ಹಾ, ಆಯ್ತಾಯ್ತು. ಅಲ್ಲ, ನನ್ ಗಂಡ ಬಂದ ಯಾಕೋ ವಿಚಿತ್ರ ಮಾತಾಡತಾನು. ಆ ಗೌಡ್ ಬಂದ್ ಗಿಂತ ಹೋಗಿದ್ದದು ಎಲ್ಲಾ ನೋಡ್ದೆ ಆಂಬಲ.
ಹ್ಞೂ.